ಗಿರಣ ಎಷ್ಟು ಕೇಳದಾರ ಅವರು? ಎಷ್ಟು?
ಅವ್ರ 42.
ಇವ್ರದ್ದು 32, ಅವ್ರದ್ದು 30,000 ರೂಪಾಯಿ. ಮರಿ ಕುರಿ ನೋಡ್ರಿ. 30,000 ಪೂಜೆ 32 ಬದಾರೆ. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಇರೋದು.
ಮಳೆ
ಏನು ಬಿರಣ ರೇಟ್ ಇವು?
ಇವೆಲ್ಲ 17, 17.5, 13,000.
17, 17.5. ಇವು 13,000 ರೂಪಾಯಿ. ಇದು ನೋಡ್ರಿ ಹೆಂಗೈತೆ, ಇದು ನೋಡ್ರಿ ಹೆಂಗೈತೆ ಇದು. ಈ ಮರಿ ನೋಡ್ರಿ ಹೆಂಗೈತೆ, ಬೆಂಕಿ. ಬಹುತ್ ಅಚ್ಚಾ ಅದು, ಜಾಲ್ ಅಚ್ಚಾ ಹೈ, ಬಹುತ್ ಅಚ್ಚಾ. ಎಷ್ಟಿದೆ? 32, 32,000. ಮರಿ ಕುರಿ ಭಾರಿ ಚೆನ್ನಾಗಿದೆ ನೋಡ್ರಿ, ದೊಡ್ಡ ಸೈಜ್ ಆಗ್ತೈತೆ ನೋಡ್ರಿ. ಮೂರು ಮರಿನೂ ಭಾರಿ ಚೆನ್ನಾಗಿದಾವೆ, ಅದ್ರೊಳಗೆ ಇದು ಭಾರಿ ಚೆನ್ನಾಗಿದೆ ಮರಿ ಕುರಿ. ತೀನ್ ಬಚ್ಚೆ ಅಚ್ಚೆ, ಇಸ್ಮೆ ಯೇ ಬಹುತ್ ಅಚ್ಚಾ. 32,000. ಚಂದ್ರ, ಏನು ರೇಟ್ ಇದಾವೆ?
11.5, 12,000.
11.5, 12,000 ರೂಪಾಯಿ. ಓಕೆ, 11.5, 12,000. ಓಸುಕೋಸ್ ಯಾರು ಇರ್ತಾವ ಅಂದ್ರೆ ಏನು ರೇಟಿಗೆ ಕೊಡ್ತೀವಿ?
11,000.
11,000 ರೂಪಾಯಿ. 11,000 ರೂಪಾಯಿ. ಇನ್ನೂ ಬೇಗ ಕಡಿಮೆ ಆಗಿದ್ದು ಮುಂದೆ ಬಂದರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಡ್ತಾನೆ ನೋಡ್ರಿ. ಆರಾಮ್ ನೋಡ್ರಿ, ನೀವು ಆರಾಮಿದ್ರಿ? ಯಾಕೆ ಗಾಡಿ ಸ್ವಿಚ್ ಆಫ್ ಆಗಿದ್ದಿಲ್ಲ? ಯಾಕೆ ಗಾಡಿ ಸ್ವಿಚ್ ಆಫ್ ಆಗೈತಿಲ್ಲ ಅಂದ್ರೆ ಆ ಹೂ ಆ ಹೂ ಅನ್ನೋರು.
ಆರಾಮ್ ಆರಾಮ್, ಟೆನ್ಷನ್ ತನಂಗಿಲ್ಲ.
ಹಾಂ ಹಾಂ, ಆರಾಮ್. ಇವತ್ತು ಮಾಲ್ ಭಾಳ ಬಂದೈತಿ, ಇವತ್ತು ಆರಾಮ್ ಮಾಡ್ಬೇಕು. ಎಷ್ಟು ಇಲ್ಲ ಬಸ್ ಸ್ಟಾರ್ಟ್ ಆಯ್ತು ನೋಡ್ರಿ ಗಾಡಿ. ಏನು ರೇಟ್ ಇವು?
ಇವು ಬರೀ 14.
14,000 ರೂಪಾಯಿ. ಇವು
17, 16.
16, 17, 16, 17. ರೈತರ ಮಾಲು ಭಾಳ ಬಂದೈತಿ ನೋಡ್ರಿ ಇಲ್ಲಿ. ಏ ಸುಮ್ಮನೆ ಸುಮ್ಮನೆ ವಿಡಿಯೋ ಮಾಡ್ರಿ, ಸುಮ್ಮನೆ ಸುಮ್ಮನೆ ಅಂದ್ರೆ ಒಂದು ಮಾಡ್ಕೊ. ಸುಮ್ಮನೆ ಇರ್ತಿ ಹಂಗ, ಸುಮ್ಮನೆ ವಿಡಿಯೋ ಮಾಡಕ್ ಹೊಡಿಬೇಡ. ಎಷ್ಟದೆ ರೇಟ್? ರೇಟ್ ಏನಿದೆ ಶಿವಣ್ಣ?
ಸುಮ್ಮನೆ ಅಂದೆ ಮುಂದೆ ಮಾತಾಡಲ್ಲ.
ಸೊ ಕಡ್ಗೆ ಹೊಡಿಬೇಡ, ಸುಮ್ಮನೆ. ಏನ್ ರೇಟ್ ಅದಾವ? ಏನ್ ರೇಟ್ ಇದಾವಣ?
ಇವ 9.5, 8.5, 10,000.
8.5, 9.5, 10,000 ರೂಪಾಯಿ. ಎಷ್ಟದ ಮರಿ? ಈ ಮರಿ ಎಷ್ಟ ಶಿವಣ್ಣ?
16.5.
16 ರೀ. ಈಗ 9.5, 10,000 ಅಂದಿ.
ಇಲ್ಲಿ ಬೇರೆ, ಜಾತ್ರೆಗೆ ಬೇರೆ.
ಓ ಬಾಬಾ, ಓಸುಕೋಸ್ ತಗೊಂಡ್ರೆ ರೇಟ್ ಅಂತೆ. ಇದು ಸಿಂಗಲ್ ತಗೊಂಡ್ರೆ 16.5.
ಇವ ತಾಜಾ ಜಾತ್ರೆ ಮಾತ.
ಜಾತಿ ಬರೀ ತಡ ತೋರ್ಸಿನ ಮರಿ ನೀಲ ಅದು ಮಣಿ ಚಿಕ್ಕಿ.
ಅದೆಲ್ಲ ಈಗ 6 ಮಂದಿ 5 ಕೋಟಿ ಬರ್ತೈತಿ.
ಭಾರಿ ಐತ್ ಮರಿ. ಜಾತ್ ಗೀತ್ ಮೇ ಬಹುತ್ ಅಚ್ಚಾ ಅದ ಗೋಚ.
ಏ ನಿಮ್ಮ ಅಪ್ಪನ ತರ್ದಿ.
ಮಿಸ್ಟರ್ ಲುಂಗಿ ಪೈಲಾನ್ ಪ್ರಶಾಂತ್ ಬಾಲಿ. ಯಾಕೆ ನಿನ್ನೆ ಸಾಕಾಗ್ ಕೂತ್ಕೊಂಡಿರ ಏನಲ್ಲಿ ರಸ್ತೆ ಒಳಗೆ? ಏನ್ ರೇಟ್ ಇದಾವ ಪ್ರಶಾಂತ್ ಇವು?
12.5.
12.5. 22,000 ರೂಪಾಯಿ ಎರಡು ಮರಿ ನೋಡ್ರಿ. ಭಾರಿ ದೊಡ್ಡ ಸೈಜ್ ಇದಾವ ಮರಿ, ಚೆನ್ನಾಗಿದಾವ. ಏನ್ ರೇಟ್ ಇದಾವಣ ಎಲ್ಲ?
11.5, 12.
11.5, 12,000 ರೂಪಾಯಿ. 11.5, 12,500 ರೂಪಾಯಿ ಹೋಗ್ತಾರೆ. ಮಂಜಣ್ಣ, ಏನ್ ರೇಟ್ ಇದಾವ್ರಿ ಇವು?
14, 13, 12.
14.5, 12.5. ಏನ್ ಸಿದ್ದಣ್ಣ, ನಿನ್ನೆ ಮಸ್ತ್ ಆರಾಮ್ ಮಾಡದಿದ್ರಲ್ಲ ಗಾಡಿ ಹೋಗಿ ನೋಡಿದ್ರ ನನಗೆ? ಬರ್ರಿ ಪಲ್ವನ್ರಿ.
ನಿಮ್ ಫ್ರೆಂಡ್
ಯಾರ?
ನಿಮ್ ಫ್ರೆಂಡ್ ಹರಿಹರ್ಕ ಬಂದನಂತ
ಹ್ಮ್,
ಅವನಲ್ಲಿ ಬಿಟ್ಟೆ ಅವನು.
ಅವನ್ ಬರ್ತಾನ ಬರ್ತಾನ ಬರ್ತಾನ. ನಮ್ ನಾಗರಾಜಿ ಕೇಳತಾರ, ವಿಡಿಯೋ ಮಾಡೋ ಬರ್ತಾನಲ್ಲ, ಬಂದಿಲ್ಲ ಅಣ್ಣ ಅಂತ. ನಮಸ್ತೆ ಕರಿಯಪ್ಪರ, ಆರಾಮಿದ್ರಿ?
ಇಲ್ಲ ಅಂತ.
ಮತ್ತೇನ್ರಿ ಕರಿಯಪ್ಪರೇ, ಹೀರೋ ಆಗ್ಬಿಟ್ರಲ್ರಿ, ಫುಲ್ ರೆಡಿಯಾಗಿ ಹೀರೋ ಆಗ್ಬಿಟ್ರಲ್ಲ. ಏನ್ ರೇಟ್ ಇದಾವ್ರಿ ಇವೆಲ್ಲ?
8.5.
ಹಾಂ,
9, 9:30.
8:30, 9, 9:30, 7ರಿಂದ ಸ್ಟಾರ್ಟ್ ಅದಾವ. ಅಲ್ಲಿ ಭಾಳ ಸ್ಟೈಲ್ ಮಾಡತ್ತೀರಿ ಈಗ ಈಗ ಭಾರಿ ರೆಡಿಯಾಗಿ ಬರತ್ತಿ ತಡ್ರಿ, ಅಲ್ಲಿ ಮನೆಗೆ ಬಂದು ಹೇಳ್ತೀನಿ.
7ರಿಂದ ಸ್ಟಾರ್ಟ್.
8:30 ಬೆಳೆವು
ಯಾವ ಗಿಡಕ್ಕಿದ್ರೆ ಅಣ್ಣ?
ನೋಡಂತ ಒಂದು ಪಾರ್ಟಿ ಬರೋದಂತ ತಡ್ರಿ ನೋಡೋಣ. ಯಾರ್ದ? ಅಯ್ಯೋ ಎಲ್ಲಿ ನೋಡ್ರಿ, ನಮ್ ದೊಡ್ಡ ಸೈಜ್ ಮರಿ ಇದಾವ. ಸುದ್ಗುದುಲ್ದ ಸುಲ್ತಾನ್ ಕೇಳಿ ಎಷ್ಟಕ್ಕ?
8 ಕೆಜಿ ರೊಕ್ಕ
11:30, 10:30, 10:30 ಕೇಳೋಣ ಕೊಡು.
ಕೊಟ್ಟಿದ್ ಮರಿನಾ ವ್ಯಾಪಾರ ಕೇಳ, ಕೇಳ ವ್ಯಾಪಾರ ಕೇಳ. ಇಲ್ಲ ವ್ಯಾಪಾರ ಅನ್ಬೇಕು ನೀನು. ನೀನ್ ವ್ಯಾಪಾರ ಅನ್ಬೇಕ. ಅನ್ಯಾಯ ಆಗಿರ್ಬಾರ್ದ. ಮರಿ ಮಾಲ್ ನೋಡಿ ಹೇಳಿ ಎದ್ದ ಇಲ್ಲಿ ನೋಡಿ, ಮರಿ ನೋಡಿ ಹೇಳಿ. ಮನುಷ್ಯರ ಮಕ್ಕ ನೋಡ್ಬೇಡ, ಮರಿ ನೋಡಲ್ಲೇ, ಮರಿ ನೋಡ, ಮನುಷ್ಯರ ಮಕ್ಕ ನೋಡಿ ಹೇಳ್ತೀಯಲ್ಲ ನೀನ್ ವ್ಯಾಪಾರನ.
ಮರಿ ಭಾಳ ಬಂದವು.
ನೀವು ಯೂಟ್ಯೂಬ್ ನೋಡ್ಕೊಂಡ್ ಬಂದಾರ ಅಂತ ನೋಡ್ರಿ.
ಹೌದೌದೌದು ಫ್ರೆಂಡ್ಸ್, ಇದು ಒಂದು ಮರಿ 46,000 ರೂಪಾಯಿ ವ್ಯಾಪಾರ ಆಗೈತೆ ನೋಡ್ರಿ ಇಲ್ಲಿ. ಮಲ್ಲೇಶಣ್ಣ ಅದ. ಮಲ್ಲೇಶಣ್ಣ ಎಲ್ಲಿಂದ ಬಂದಾರ್ರಿ ಇವ್ರು?
ಕೊಲ್ಲಾಪುರ.
ಕೊಲ್ಲಾಪುರಿಂದ ಬಂದಾರ ನೋಡ್ರಿ.
ನಿಮ್ಮೆಲ್ಲ ನೀವು ಯೂಟ್ಯೂಬ್ ನೋಡ್ಕೊಂಡ್ ಬಂದಾರ ಅಂತ.
ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ ಇವರು. ಬಾಯ್ ಕಿಧರ್ ಸೆ ಆಯಾ ಆಪ್? अस्सलाम वालेकुम. किधर से आए आप सब लोग? कोल्हापुर से आए, ठीक है. कैसा आया आप कोल्हापुर किधर? इधर मार्केट में
4 व्हीलर गाड़ी लेके
नहीं गाड़ी है जी. कैसा
बकरा के रेट कैसे है?
चैनल देख के आए आप? ठीक है. Karnataka देखो ನಮ್ಮ Nature lover Karnataka channel, ನಮ್ಮ ಚಾನಲ್ ನೋಡಿ ಬಂದಾರ ನೋಡ್ರಿ. ಇಲ್ಲಿ ಕೋಲ್ಹಾಪುರಿಂದ ಬಂದಾರ ಇವರು. ಅದೇಂದು ಎಷ್ಟು ಕಿತ್ನಾ ಬಕ್ರಲ್ಲಿ ಅಭಿ ತಕ್?
11.
11 ಬಕ್ರಲ್ಲಿ. ಹಾ, 11 ಬಕ್ರಲ್ಲಿ ಅಲ್ಲಿ ಅಲ್ಲಿ ತಂದು ಬಿಟ್ಟಾರ. 11 ಮರಿ ತಂದಾರ, ಗಾಡಿ ಮಾಡ್ಕೊಂಡ್ ಬಂದಾರ ಅವರು. ठीक है. कैसा दिखता आपको हमारा चैनल? कैसा दिखता आपको?
अच्छा अच्छा लगता है.
अच्छा लगता है. अब मगर मैं बोलता हूँ सो उसमें हमारा तो लैंग्वेज कन्नड़ा रहता है, वो थोड़ा बहुत हिंदी बोलता है, उसमें समझ में आ जाता आपको? ठीक है, बहुत बहुत शुक्रिया. आप आएंगे ನೋಡ್ರಿ ಅಲ್ಲಿಂದ ಬಂದಾರ. ठीक है.
ಆಸೆ ಬಹಳ ಬರುತ್ತೆ.
ಅಲ್ಲ, ಹಬ್ಬ ಇದ್ರೆ ಹೇಳ್ಬೋದು ಒಂದು 50 ಮಟ.
50ರ ಮ್ಯಾಗ ಮಾರ್ಬೋದಲ್ಲ.
ಹೌದು, ಮಾರ್ಬೇಕದ 50.
ए समरा ने इतना 200 रुपए खर्चा करेला है, 200 रुपए खर्चा.
ಇದನ್ನು ಅವರೇ ತಂದಾರ ನೋಡ್ರಿ. ಇದನ್ನು ಒಂದು 11 ಮರಿ ತಂದಾರ ಅವರು. ಈ ಮರಿನ ಅವರೇ ತಂದಾರ. 37ಗೆ ಅಂತ ತಂದಾರ ನೋಡ್ರಿ. 37 ಏ ಕೊಲ್ಲಾಪುರಲ್ಲೇ ಇಲ್ಲಿ ಟೋಟಲ್ 11 ಬಕ್ರೆ ಇಲ್ಲಿ ಅವರು.
ಯಾವ್ದ್ರಿ ಅದು? ಬರ್ರಿ ಇಲ್ಲಿ ಯಜಮಾನ್ರಿ. ಎಷ್ಟ್ರಿ ಯಜಮಾನ್ರಿ ಅದು? ಎಷ್ಟ? 58,000 ರೂಪಾಯಿ. ಭಾರಿ ನೋಡ್ರಿ, ದೊಡ್ಡ ಸೈಜ್ ಇದೆ ಯಜಮಾನ್ರಿ. ಬರ್ರಿ ಇಲ್ಲಿ ಯಜಮಾನ್ರಿ. ಎಷ್ಟು ಕುರಿ ತಂದಿರ್ರಿ ನೀವು?
ನಾವು 10 ಕುರಿ ಅದಾವ್ರಿ.
10 ಕುರಿ ತಂದ ನೋಡ್ರಿ. 10 ಕುರಿ ಈ ವಯಸ್ಸೊಳಗೆ ತಂದ ನೋಡ್ರಿ. ಚಳಗಿರಿ ಹುಲಿ ಇದು, ಚಳಗಿರಿ ಹುಲಿ ಇದು. ಬಸಪ್ಪಜ್ಜ ಅಂತ ಇವ್ರ ಹೆಸರು. 10 ಮರಿ ನೋಡ್ರಿ, ದೊಡ್ಡ ದೊಡ್ಡ ಟಗರ್ತ ಅಂತಂದ್ರ ನೋಡ್ರಿ ಇಲ್ಲಿ. ಅವು ಏನಪ್ಪಾ ಅಂದ್ ನಾವೇ ತಂದು ಕಟ್ಕಂದ್ರೆ ನಮಗೆ ಇಡಕ್ಕಾಗಲ್ಲ ಅವು. ನಮ್ಮ ಯಜಮಾನ್ರು ಹಿಡ್ಕಂತಾರ. ಬರ್ಲಿ ಯಜಮಾನ್ರೆ, ನಮ್ಮ ಕೈಯಿಂದ ಕಂಟ್ರೋಲ್ ಆಗಲ್ಲ ನೋಡ್ರಿ ಇವೆಲ್ಲ ಇಂಥ ಮರಿ. ಅಷ್ಟು ಮರಿ ಒಂದ್ ಎರಡು ಮರಿ ಕಟ್ಕೋಬಹುದು. ಹಂಗ ನಗಣ ಇದೊಂದು ಬಾರಿ ಐತ್ ನೋಡ್ರಿ. ಇಬ್ರು ಏನ್ ಡಿಸ್ಕಷನ್ ಮಾಡಾದಾರ. ರಾಣೆಬೆನ್ನೂರು ಸೌಕಾರ ನೋಡ್ರಿ ಇವ್ರು. ಪರ್ಸಣ ಅಂದ್ರೆ ರಾಣೆಬೆನ್ನೂರು ಸೌಕಾರ ಇವ್ರು. ಯಾಕ್ರಿ ಪರ್ಸಣ ಬೋಣಿಗೆ ಮಾಡಿರಿಲ್ರಿ?
ಅದನ್ನ ಬೋರ್ಡ್ಗೆ ಮಾಡ್ಯಾರ 40,000.
ಅದೇ ಬೋಣಿಗೆ ಮಾಡಿ ಮತ್ತೆ ಸೈಲ ಅಲ್ರಿ, ಬೋಣಿಗೆ ಮಾಡಿ ಮತ್ತೆ ಸುಮ್ಮನೆ ನಿಂತ್ಕೊಂಡ್ಬಿಟ್ರಲ್ಲ ನೀವು. ಹಾ, ಬೋಣಿಗೆ ಆಗಿತ್ತು ಪರ್ಸಣ. ಜಾಲ್ ಮರಿ ತೋಸಲ್ಲ ಕೋಲಾಪುರವ್ರು ಅವರೇ ತಂದ ನೋಡ್ರಿ. ಇದು ಬಾರಿ ಐತ್ ನೋಡ್ರಿ.
ಯಾರು
ಎತ್ತ ಫರುಗೆ ದುಮ್ ಚೋಡ ರೈಟ್.
ಯಾರದ ಇದು
हाँ ವಿಡಿಯೋ 35 ದಾತ ದೋ ಕಿ ಚಾರ್ ದೋ ದಾತ್ ಕಾ.
35,000 बोले 2,000.
ಎರಡಲ್ಲಿ ನೋಡ್ರಿ ಇದನ್ನ, ಎರಡಲ್ಲ 35,000 ರೂಪಾಯಿ ಮರಿ ಬಾರಿ ಐತ್ ನೋಡ್ರಿ. ಮಚ್ಚ ಬಿಳಿ ಮಚ್ಚ, ಕೊಂಬ್ ಬಾರಿ ಚೆನ್ನಾಗಿ, ಕೊಂಬ್ ಕೊಂಬ್ ಬಾರಿ ಐತಿ. ಮೋಳಿ ಮೋಳಿ ಎಲ್ಲ ಕಂಟುವ ಕಟ್ಟುವ ಎಲ್ಲ ಕಟ್ಟುವ. ಇದು ನಮ್ಮ ಬೆಂಗಳೂರು ಸಬ್ಸ್ಕ್ರೈಬರಿಗೆ ಸೇಲ್ ಆಗೈತೆ ನೋಡ್ರಿ ಮರಿ ಇದು. ಬೆಂಗಳೂರು ಸಬ್ಸ್ಕ್ರೈಬರಿಗೆ ನಮ್ದು.
ಹೇಳಪ್ಪ ಏಟು
ಯಾವ ಮರಿ ಕೇಳತ್ತಿ?
ಜೊತೆ ಎರಡು
ಎರಡು ಜೊತೆ, ಎರಡು ಮರಿ ಜೊತೆ ಕೇಳತ್ತ ನೋಡ್ರಿ ಅಣ್ಣಾರು. ಎಷ್ಟು ನಿಮ್ದು ರೇಟ್?
72 ಹೇಳಿದ್ನಣ.
72. ಇವ್ರದ್ದು
ಯಾವ 50,000 50,000 ಒಳಗೆ ಕೇಳಿಲ್ಲ.
50. 50 ಒಳಗೆ ಬರಲ್ಲ ಅಣ್ಣ,
51 48,000 ಕೇಳ್ಯಾರ.
ಬರಲ್ಲ ಬರಲ್ಲ ಬರಲ್ಲ. ಪರವಾಗಿಲ್ಲ ಕೇಳಲಿ, ವ್ಯಾಪಾರ ಅದಕ್ಕೇನು ಕೇಳಲಿ, ಬರಲ್ಲ ಕೇಳ್ರಿ ಅಣ್ಣ, ಬರಲ್ಲ ಕೇಳ್ರಿ, ಬರಲ್ಲ. ಯಾಕಂದ್ರೆ ಮರಿ ತಕ್ಕಂಗಿದ್ರೆ ಕೊಡೋಗಂತ ಹೇಳ್ಬೋದು ನಾವು. ಮರಿ ಇನ್ನೂ ಜಾಸ್ತಿನೇ ಇದಾವೆ. ಅಣ್ಣಿಗೆ ಗೊತ್ತಿರಂಗೆ ಒಂದು 58-60,000 ರೂಪಾಯಿ ಜೋಡಿ ಆಗ್ಬೋದು ನೋಡ್ರಿ. ಅದು ಭಾರಿ ಚೆನ್ನಾಗಿದಾವೆ ಕರಿ ಮರಿ ಅವು ಎರಡು.
ಮತ್ತೇನ್ರಿ ಗೌಡ್ರೆ, ಎಲೆ ಅಡಿಗೆ ಹಾಕಂತ ಕೂತ್ ನಿಂತ್ಕೊಂಡ್ಬಿಟ್ರಲ್ಲ, ಆರಾಮಿದ್ರಿ? ಎಲ್ಲ ಸಸ್ತಾ ಎಲ್ಲ 15, 16, 18,
ಹಾ ರೀ, 18.5 19.
18.5, 19,000 ರೂಪಾಯಿ ಎಲ್ಲ ಸಣ್ಣ ಮರಿ ನೋಡ್ರಲ್ಲ. ಇದನ್ನು ಬಾರಿ ಚೆನ್ನಾಗಿ ನೋಡಕ್ ಚಂದ ಐತಿ. ಎಷ್ಟು ಕೇಳತ್ತಾರ?
90,000, 84,000 ಕೇಳ.
90 ಮೂರು 84,000 ರೂಪಾಯಿ ಮೂರು. ಅವ್ರು ಎಷ್ಟಂದಾರ?
6 90,000 ಅನ್ನಕುಂತಾರ.
ಅವ್ರದ್ದು 90, ಇವ್ರದ್ದು 84. 84 में 3 भी पूछ रहे, वो 90,000 फाइनल बता रहे। देखो ಸುಜುಕಿ ಮಾರುತಿ ಬರ್ತಡೇ ಆಗಿದ್ ನೋಡ್ರಿ, ಬರ್ತಡೇ ಮಾರುತಿ ಬರ್ತಡೇ ಆಗಿದ್ದು ದುಡ್ಡು ಎಣಸಾದಾನ.
ಯಾ ಬರ್ತಡೆ ರೀ?
ಮರಿ ಮಾರಿಯಲ್ಲ ಮರ್ತಿ ಕೊಟ್ಟೆ, ಯಾವ್ದು ಕೊಟ್ಟೆ ಅಲ್ಲ, 3 ಕೊಟ್ಟೆ, ಪರವಾಗಿಲ್ಲ. ಮಾರುತಿ 3 ಮರಿ ಕೊಟ್ಟಾನ, ಬರ್ತಡೇ ಆಗಿದ್ದು ಮಾರುತಿದ್ದು. ಸಿದ್ದುದು ಬರ್ತಡೇ ಆಗಿದ್ದು ನೋಡ್ರಿ, ಸಿದ್ದುನು ದುಡ್ಡು ಎಣಸಾದಾನ. ಸಿದ್ದು ನಾಶ ಮಾಡಿಸ್ಬೇಕಪ್ಪ, ನೆನಪಿರ್ಲಿ. 28,000 ಫೈನಲ್. ಅಬ್ಬಬ್ಬಬ್ಬಬ್ಬಬ್ಬ, ಮಾರಿ ಗಟ್ಟಿ ಐತಿ, ಭಾರಿ ಚೆನ್ನಾಗಿ, ಭಾಳ ಚೆನ್ನಾಗಿ. 28,000 फाइनल बता रहे देखो, फाइनल 28,000। बच्चा अच्छा है, खूबसूरत है। एक 55-60 किलो आता, 55, 55-60 किलो। ಯಜಮಾನ್ರು ಒಂದ್ ಮರಿ ತಂದಾರ. ಮಿಸ್ಟರ್ ನಾಗಪ್ಪ ಕಂಬಳಿ ಅಂತ ದಾದು, ನಮಸ್ತೆ, ಆರಾಮಿದಾರಿ ನಾಗಣ? ಎಷ್ಟು ರೀ ನಾಗಣ ಇದು?
ಅದಕ್ಕೆ 32 ಹೇಳ್ತೀನಿ.
32,000 ರೂಪಾಯಿ. ಭಾರಿ ಐತೆ ನೋಡ್ರಿ ಮರಿ ಇದು, 32,000 ರೂಪಾಯಿ. ಮತ್ತೆ ಯಾವ್ದು ಅಂದ್ರಿ ಇದು? ಎಷ್ಟಲ್ಲಿ ಇದೆ? ಎರಡಲ್ಲ. ರೇಟ್ ರೀ ನೀಲ ಎಷ್ಟು ಇದು? 36. ಇದನ್ನು ಭಾರಿ ಐತೆ ನೋಡ್ರಿ, 36,000 ರೂಪಾಯಿ. ಮಿಸ್ಟರ್ ದಾದಾಪೀರ್ ಪೈಲ್ವಾನ್ ಆ್ಯಂಡ್ ನಾಗಪ್ಪ ಪೈಲ್ವಾನ್. ಅದೊಂದು ಭಾರಿ ಐತಿ. ಇಲ್ಲೊಂದು ನೋಡ್ರಿ, ಎಷ್ಟು ಜನ ಕೇಳತ್ತಾರ ಇಲ್ಲಿ.
ಎಷ್ಟಲ್ಲ? ಎಂಟಲ್ಲ?
ಆರಲ್ಲ ಅಣ್ಣ, ಆರಲ್ಲ.
ಎರಡಲ್ಲ? ಆರಲ್ಲ. ರೇಟ್? ಆ ರೇಟ್?
40 40.
ಹಾಂ, ನಿಂದ 40,000 ರೂಪಾಯಿ. ಯಾವ್ರು?
ಚಳ್ಳಕೆರೆ ಅಣ್ಣ.
ಚಳಗಿನಿಂದ ಬಂದಾರ ನೋಡ್ರಿ. 40,000 ರೂಪಾಯಿ. ಆರಲ್ಲ. ಮರಿ ಭಾರಿ ಚೆನ್ನಾಗೈತೆ. ಇಲ್ಲ ಐತೆ ನೋಡ್ರಿ ಮರಿ, ಹೈಟ್ ಲೆಂತ್ ಹೆಂಗೈತೆ ತಡ್ರಿ ಇಲ್ಲಿ ತೋರಿಸ್ತೀನಿ. ಇದು ಅಲ್ಲ, ಇದು ಅಲ್ಲ. ಎಷ್ಟಿಗೆ ತೊಗೊಂಡ್ರಿ ಅಣ್ಣ ಇದು?
2600.
26.5 ಆಯ್ತು ನೋಡ್ರಿ ಅಣ್ಣಾರು. 26.5. ಇಲ್ಲ ಐತೆ ನೋಡ್ರಿ ಹೈಟ್ ಲೆಂತ್ ಹೆಂಗೈತೆ ಮರಿ. ಎಷ್ಟು ರೀ ಅಣ್ಣಾರ ಮರಿ ರೇಟ್ ಇದೆ? 38. ಎರಡಲ್ಲ. ಭಾರಿ ಐತೆ ನೋಡ್ರಿ ಮರಿ, ಹೈಟ್ ಲೆಂತ್ ಭಾಳ ಚೆನ್ನಾಗೈತೆ ಅಣ್ಣಾರು. ಯಾವ ಅಣ್ಣ ನಿಮ್ದು? ಕಾಕೋಳ. ಕಾಕೋಳ ಅಣ್ಣಾರು. ಭಾಳ ಚೆನ್ನಾಗಿದೆ ನೋಡ್ರಿ, ಹೈಟ್ ಗೀಟ್ ಭಾಳ ಚೆನ್ನಾಗಿದೆ ಮರಿ. 12 ಕೆಜಿ,
12 ಕೆಜಿ ಬರುತ್ತೆ.
ಒಂದು 36 38 ಕೆಜಿ ಬರ್ತೈತಿ. 36 38 ಕೆಜಿ. ಯಜಮಾನ್ರೆ ಬರ್ರಿ ಇಲ್ಲಿ, ಯಜಮಾನ್ರೆ ಬರ್ರಿ ಇಲ್ಲಿ. ಒಂದು 36 38 ಕೆಜಿ ಬರ್ತೈತೆ ಮರಿ ಇದು? ಬರ್ತೈತಲ್ರಿ, ಆರಾಮ್ ಬರ್ತೈತಿ. ಅವ್ರು ಎಷ್ಟು ಹೇಳಿದ್ರ? 12 ಕೆಜಿ ಹೇಳಿದ್ರ? ನಾ ಕೊಡಪನ್ ಮಾಡತ್ತಾರ ನೋಡ್ರಿ, ಕೊಡಪ ಅಂತ. ಇವೆಲ್ಲ ರೈತರದ್ದು ನೋಡ್ರಿ, ಎಲ್ಲ ಮರಿ ನೋಡಿದ್ರೆ ಗೊತ್ತಾಗ್ತಾವ. ಎಷ್ಟು ಜೋಡಿ ಇದು? 58,000 ರೂಪಾಯಿ. ರೈತರು ಸಾಕಿದ್ ನೋಡ್ರಿ ಇವೆಲ್ಲ, ರೈತರದ್ದು ಡೈರೆಕ್ಟ್, ವ್ಯಾಪಾರಸ್ಥರಾಗಲ್ಲ. ಮಿಸ್ಟರ್ ಡ್ಯಾನ್ಸರ್ ಬೀರಾ, ಒಂದ್ಸಲಿ ಡ್ಯಾನ್ಸ್ ಮಾಡಿ ತೋರಿಸಿ ಬೀರಾ, ಆಮೇಲಿಂದ ತೋರಿಸಿಲ್ಲ. ಇನ್ ಕುರಿ ಡ್ಯಾನ್ಸ್ ಮಾಡೋದ ನೀನು ಡ್ಯಾನ್ಸ್ ಮಾಡಿಲ್ಲ. ಡ್ಯಾನ್ಸಿಂಗ್ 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 ಬೀರಾ ಅವನ ಹೆಸರು.
ನನಗ ಮತ್ತೆ ಇಲ್ಲಿಗೆ ಹಾಕಿ.
ಆರಲ್ಲ ನಾಲ್ಕಲ್ರಿ. ರೇಟ್ 36,000 ರೂಪಾಯಿ. ಚೆನ್ನಾಗಿದೆ ನೋಡ್ರಿ, 36. ಎಷ್ಟಿದು? ಭಾರಿ ರೇಟ್ ಐತೆ ನೋಡೋದು. 38 ಎರಡಲ್ಲ, 38 ಎರಡಲ್ಲ, ಭಾರಿ ಐತಿ. ಏನ್ ಬರ್ಬಣ ಇದು ನೋಡ್ರಿ ಹೆಂಗೈತೆ ಕೊಂಬು. ಇದು ಒಂದು, ಅದು ಒಂದು ನೋಡ್ರಿ, ಅದು ಹೆಂಗೈತೆ ಕಟ್ಲ. ಇದು ಭಾರಿ ಐತೆ ನೋಡ್ರಿ ಕಟ್ಲ, ಭಾರಿ ಸಾಲಿಡ್ ಐತೆ ನೋಡ್ರಿ. ಗೊಲ್ ಮರಿ, ಎರಡು ಕಾಳು ಬಿಳ್ಕಾಲ್ ಇದಾವ. ಎಷ್ಟಲ್ರಿ ಇದು? ನಾಲ್ಕಲ್ಲ ಎರಡಲ್ಲ? ಎರಡಲ್ಲ. ರೇಟ್ ರೀ ಕರೆಕ್ಟ್ ಅನ್ನ ಗೆಸ್ ಮಾಡ್ದೆ ನಾ, 35 38 ಇರ್ಬೋದು ಅಂದ್ರೆ ಕರೆಕ್ಟ್ ಐತೆ ನೋಡ್ರಿ. 38,000 ರೂಪಾಯಿ ಎರಡಲ್ಲ, ಭಾರಿ ಚೆನ್ನಾಗಿದೆ ಮರಿ. ನಮ್ಮ ಬಸವಣ್ಣ ಅದ ನೋಡ್ರಿ, ಬಸವಣ್ಣ ಅವಂದೇ ಮರಿ ಅದು, ಅವ್ರ ತಮ್ಮಾರವ್ರು. ಅಲ್ಲೊಂದು ಬಾ ನೋಡೋಣ ಬರ್ರಿ.
ಹಾಂ ಹಾಂ ಹಂಗಂತೀರಿ ನೋಡ್ರಿ.
ಕೈ ಬಿಡ್ತಾನೆ ಹೋಗಂತ ಪೇಟೆ
ಮತ್ತೆ ನಮಗೆ ಯಾವ್ದು ಮರಿ ತೋರ್ಸಕ್ ಬಂದಾರ ನೋಡ್ರಿ ಇಲ್ಲಿ. ಹಾಂ, ಇದು ಒಂದು 15,000 ರೂಪಾಯಿ ಮರಿ ನೋಡ್ರಿ ಇದು. ಇವ್ರದೇ ಮರಿ ಅದು. ಎಷ್ಟಲ್ರಿ? ಎರಡಲ್ಲ ನಾಲ್ಕಲ್ಲಿ ಕಡಿದ್ ರೇಟ್ ರೀ
ನಾಲ್ಕಲ್ಲಿ ಕಡಿಮೆ. 35.
35,000 ರೂಪಾಯಿ. ಚೆನ್ನಾಗಿದೆ ನೋಡ್ರಿ ಮರಿ. 35 ಆಯ್ತು, ಚೆನ್ನಾಗಿದೆ ನೋಡ್ರಿ.
ನಡೀತೈತೆ ಅಂದ್ರೆ ಹಾಕ್ಕೊಂಡು ಹೋಗ್ರಿ.
20,000 ರೂಪಾಯಿ. ಇವೆಲ್ಲ ಫಾರ್ಮ್ ಒಳಗೆ ರೈತರು ಸಾಕಿ ತಂದಾರ ನೋಡ್ರಿ. ಯಾವ್ರು ಅಣ್ಣ ನಿಮ್ದು? ಯಾವ್ರಿ? ಹಾಂ, ತಮ್ದೋಡು ಅಣಿಮಿ ಸಿದ್ಗಿ. ನೀವೇ ಮೇಸಿ ತಂದು ಮಾರಾತೀರಿ? ಹೌದು, ರೈತರ ಸಾಕಿ ತಂದಾರ ನೋಡ್ರಿ. ಒಂದು 45 kg ಜಿಂದ ತೂಕ 45 kg ಮೇಲೆ ಇದೆ ನೋಡ್ರಿ ಇವು. ಒಂದು 40-45 kg ಮಾಡೋದು, 40-45 kg. ಎಷ್ಟು ವ್ಯಾಪಾರ ಹೇಳತ್ತೀರಿ ನೀವು? ಸಾರ ಸಟ್ 21,000 ರೂಪಾಯಿ ಹೇಳತ್ತಾರ. ಎಂಟಲ್ಲೇನ್ರಿ? ಎಂಟಲ್ಲಿ ಎಷ್ಟು ರೇಟ್?
35,000 ಹೇಳಿದಾರೆ.
35,000 ರೂಪಾಯಿ. ನಮ್ಮ ಸಿದ್ದಣ್ಣ ಅದಾರ ನೋಡ್ರಿ, ಸಿದ್ದಣ್ಣ, ನಮ್ಮ ಜಗದೀಶ್ ಅಣ್ಣ, ನಾಗಣ್ಣ. ಸಿದ್ದಣ್ಣ, ಮತ್ತೇನ್ರಿ ವ್ಯಾಪಾರ ಹೆಂಗೈತ್ರಿ?
ವ್ಯಾಪಾರ ಇನ್ನು ಈಗ ಸ್ಟಾರ್ಟ್ ಆಗೈತ್ರಿ ಬಕ್ರಿ ಹಬ್ಬದ್ದು.
ಹೌದು,
ಈಗ ಕರೀತಾರ, ಹಂಗ ಸ್ವಲ್ಪ ಅಡ್ಡಾಡ್ತಾ ಇದಾರ. ಚೆನ್ನಾಗೈತಿ ವ್ಯಾಪಾರ ಈ ವರ್ಷ.
ವ್ಯಾಪಾರ ಚೆನ್ನಾಗೈತಿ. ಯಾರ ಬರೋದಿದ್ರೆ ನೋಡ್ರಿ ನಮ್ಮ ಚಾನಲ್ ತ್ರೂ ಯಾರ ಬರೋದ್ರೆ ನಮ್ಮ ಸಿದ್ದಣ್ಣ ನಮ್ಮ ಹೌದು ಸೊಲ್ಲಾಪುರ ಬಂದಿದ್ರೆ ಯಾರು ನಮ್ಮ ಚಾನಲ್ ತ್ರೂ ಬರೋದ್ರೆ ಅಂದ್ರೆ ನಮ್ಮ ಸಿದ್ದಣ್ಣ ಹಿಡ್ಕೊಳ್ರಿ.
ಬಂದಿದ್ರ ಸರ್ ನಿಮ್ ಸಬ್ಸ್ಕ್ರೈಬರ್ ಸೊಲ್ಲಾಪುರದಿಂದ ಬಂದಿದ್ರು.
ಯಾಕಂದ್ರೆ ಬೇರೆಯವ್ರಂಗೆ ಇಷ್ಟು ಕೂಡ ಅಷ್ಟು ಕೂಡ ಅಂತ, ಬೇರೆಯವ್ರಂಗೆ ಇಷ್ಟು ಅಷ್ಟು ಕೊಡು ಅಂತ ಏನು ಹೇಳಲ್ಲ. ಇಸ್ಕಂದ್ರೆ ಹೆಚ್ಚು ಕಡಿಮೆ ಕೊಡ್ತಾರೆ. ಬೇಕಾದ್ರೆ ನಮ್ಮ ಸಿದ್ದಣ್ಣ ಕಡೆ ಬರ್ರಿ, ಕೊಡ್ಸ್ತಾ ನೋಡ್ರಿ. ಜಗದೀಶ್ ಅಣ್ಣ, ವ್ಯಾಪಾರ ಎಷ್ಟಂದ್ರಿ ಇದು? ಎಷ್ಟಂದ್ರಿ ವ್ಯಾಪಾರ?
ವ್ಯಾಪಾರ ಇದ್ರ 35 ಹೇಳಕತ್ತೀವಿ.
35 ಹೇಳದಿರು. ಓಕೆ ಸಿದ್ದಣ್ಣ, ಬಂದ್ರೆ ಎಷ್ಟಿಗೆ ಮಾಡಿಸ್ಕೊಡ್ಬೋದು ನೀವು?
ನಾವೊಂದ್ 26, 27 ಮಾಡ್ತೀವಿ.
26-27 ಸಾವಿರ ಮಾಡಿಸ್ಕೊಡ್ತಾರೆ ನೋಡ್ರಿ. ಓಕೆ, ಪರ್ಫೆಕ್ಟ್ ಇದು. ನಮ್ಮ ಸಿದ್ದಣ್ಣ ಕಡೆ ಬರ್ರಿ, ಬೇಕಾದ್ರೆ ಯಾರು ಬರೋದ್ರೆ ಬರ್ರಿ.